ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತಾವೆ ಎರಡು ಅಂತಿಮ ಬರ್ತದೆ ಅಲ್ಲ ನೋಡೋಣ ಅದೇ ಕಾರಣಕ್ಕಾಗಿನೇ ಈ ರೀತಿ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿದೆ ಆದರೆ ಪ್ರಮುಖ ಅಂದರೆ ಸೌಜನ್ಯ ಕೇಸನ್ನೇ ಹೊರಗಡೆ ಮಾಡುವಂಥದ್ದು ಏನಿದೆ ನೋಡೋಣ ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ ಎಲ್ಲರಿಗೂ ನ್ಯಾಯ ಅನ್ನೋ ಸಿಬೇಕನ್ನೋದ್ರಷ್ಟಿಯಲ್ಲಿ ನಿರ್ಧಾರ ಮಾಡ್ತಾರೆ ಕಾದ್ ನೋಡೋಣ ಅಷ್ಟೇ ಸರ್ ಸಿತ್ರಾಮ್ಯರು ಐದು ವರ್ಷ ನಾನೇ ಸಿ ಎಮ್ ಅಂತ ಹೇಳ್ತಾರೆ ಇನ್ನೊಂದು ಕೆಲವರು ಅವರು ಡಿ ಕೆ ಶಿ ಪೆಂಪಲಿಗೆ ಶಾಸಕರು ಡಿ ಕೆ ಶಿ ಆಗ್ತಾರೆ ಅಲ್ಲ ಏನೇ ಇದ್ದರೂ ಹೈ ಕಮಾಂಡ್ ನಿರ್ಧಾರ ಮಾಡಬೇಕು ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ ನಾವು ಐದು ವರ್ಷ ಇರ್ತೋ ಅಂತ ಸಿ ಎಮ್ ಅವ್ರು ಹೇಳಿದ್ದಾರೆ ಹ್ಞೂ ಏನೇ ಇದ್ದರೂ ಹೈ ಕಮಾಂಡ್ ನಿರ್ಧಾರ ಮಾಡಬೇಕು ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ ನಾವು ಐದು ವರ್ಷ ಇರ್ತವಂತ ಸಿ ಎಮ್ ಅವ್ರು ಹೇಳಿದ್ದಾರೆ ಜಾಗ ಕಾಲಿಲ್ಲ ಅಂತ ಅವರೇ ಹೇಳಿದ್ದಾರೆ ಡಿ ಸಿ ಎಮ್ ಅವರು ಇನ್ನು ಅವ್ರ ಅವರೇ ಹೊಂದಾಣಿಕೆ ಆದಾಗ ಮತ್ತೆ ಅದ್ರ ಬಗ್ಗೆ ನಾವೇನ್ ಅದಿಲ್ಲ ಇಲ್ಲ ಕ್ಲೇಮ್ ಮಾಡಿಲ್ಲ ಅದ್ರ ಬಗ್ಗೆ ನಾವು ನಾವ್ಯಾವಿಗೆ ಪದೇ ಪದೇ ಹೋಗ್ತದೆ ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇರ್ತಾರೆ ಬೇರೆ ಕೆಲಸ ಇರ್ತದೆ ಡೆಲ್ಲಿಗಂತೆ ಹೋಗ್ಲೇಬೇಕಾಗ್ತೈತಿ ಹೋಗ್ತೀವಿ ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇರಲ್ಲ